ಹಾಯ್ ಸ್ನೇಹಿತರೆ, ಇವತ್ತು ನಾವು ನೋಡ್ತಿರೋದು ಫೋಕಸ್ ಅನ್ನುವಂಥ ಎರಡು ಸಾವಿರದ ಹದಿನೈದರ ಕ್ರೈಮ್ ಥ್ರಿಲ್ಲರ್ ಸಿನಿಮಾನ. ಕಥೆಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಕೊನೆ ತನಕ ಕೇಳಿ ಅಂತ ಹೇಳುತ್ತಾ ಈ ಕಥೆನ ಶುರು ಮಾಡ್ತೇನೆ. ಹಾಗಾದರೆ ಸಿನಿಮಾ ಕಥೆಗೆ ಹೋಗೋಣ. ಇದೊಂದು ಕೆಲವು ಕಳ್ಳರ ಕತೆ. ತಮ್ಮ ಚಾಲಾಕಿತನ ಮತ್ತು ಸ್ಕಿಲ್ಸ್ಗಳಿಂದ ಜನರನ್ನು ಮೂರ್ಖರಂತೆ ಮಾಡಿ ಅವರಿಂದ ಲಕ್ಷ ಲಕ್ಷ ಮಿಲಿಯನ್ ಡಾಲರ್ ಹಣ ಲೂಟಿ ಮಾಡ್ತಾರೆ. ಆದರೆ ಒಂದು ಸಮಯದಲ್ಲಿ ಅವರ ಜೀವ ಅಪಾಯಕ್ಕೆ ಸಿಲುಕುತ್ತೆ. ಅಲ್ಲಿಂದ ಅವರು ಹೇಗೆ ಪಾರಾಗ್ತಾರೆ ಅನ್ನುವುದು ಈ ಸಿನಿಮಾದ ಕತೆ. ಕಥೆಯ ಶುರುವಲ್ಲಿ ನಾವು ಒಂದು ಅಮೆರಿಕನ್ ಫುಟ್ಬಾಲ್ ಮ್ಯಾಚ್ ನೋಡ್ತೇವೆ. ಅಲ್ಲಿ ವಿ ಐ ಪಿಗಳಿರೋ ಜಾಗದಲ್ಲಿ ನಿಕ್ಕಿ ಹೆಸರಿನ ವ್ಯಕ್ತಿ ತನ್ನ ಗರ್ಲ್ ಫ್ರೆಂಡ್ ಜೆಸ್ ಜೊತೆ ಆರಾಮವಾಗಿ ಕುಳಿತಿದ್ದ. ಫುಟ್ಬಾಲ್ ಮ್ಯಾಚ್ ನಡೀತಿತ್ತು. ಆದರೆ ನಿಕ್ಕಿಯ ಧ್ಯಾನ ಗೇಮ್ನ ಬಿಟ್ಟು ಅಲ್ಲಿ ಸೇರಿದ್ದ ಜನರ ಮೇಲೆ ಇತ್ತು. ಅವನು ಒಬ್ಬಳು ಸುಂದರವಾದ ಹುಡುಗಿ ತನ್ನ ಸೀಟ್ನಿಂದ ಎದ್ದು ಹೋಗೋದು ನೋಡ್ತಾನೆ. ಆಗಲೇ ಅವನ ತಲೆಯಲ್ಲಿ ಒಂದು ಐಡಿಯಾ ಹೊಳೆಯುತ್ತೆ. ಅವನು ಜೆಸ್ ಜೊತೆ ಒಂದು ಸಣ್ಣ ಶರ್ತ ಹಾಕ್ತಾನೆ. ನೋಡು ಜೆಸ್, ಕಮ್ಮಿ ಅಂದರೂ ಎಂಟು ಜನರು ಆ ಹುಡುಗಿನ ಹಿಂದೆ ತಿರುಗಿ ನೋಡ್ತಾರೆ. ಜೆಸ್ ಹೇಳ್ತಾಳೆ, ಇಲ್ಲ, ಐದು ಅಥವಾ ಆರು ಜನ ಅವಳನ್ನು ಹಿಂದೆ ತಿರುಗಿ ನೋಡ್ತಾರೆ. ಇಬ್ಬರು ನೂರು ಡಾಲರ್ನ ಬೆಟ್ಟ ಹಾಕ್ತಾರೆ. ಅಲ್ಲಿ ಕುಳಿತಿದ್ದ ಒಬ್ಬ ವ್ಯಕ್ತಿ ಲೂಯನ್ ಹೇಳ್ತಾನೆ, ನಾನು ಕೂಡ ಈ ಶರ್ತದಲ್ಲಿ ಭಾಗವಹಿಸಬೇಕು, ಆ ಹುಡುಗಿನ ಮೂರು ಜನರು ನೋಡ್ತಾರೆ ಅಂತಾನೆ. ಅದಕ್ಕಾಗಿ ನಿಕ್ಕಿ ಒಪ್ತಾನೆ. ಮೂವರು ತಮಾಷೆಗಾಗಿ ನೂರು ಡಾಲರ್ ಶರ್ತ ಬಿಡ್ತಾರೆ ಮತ್ತೆ ಕೌಂಟಿಂಗ್ ಪ್ರಾರಂಭ ಮಾಡ್ತಾರೆ. ಹುಡುಗಿ ತಾನು ಕುಳಿತಿದ್ದಲ್ಲಿಂದ ಎದ್ದು ಹೋಗುವಾಗ ಐದು ಆರು ಜನರು ಅವಳನ್ನು ಹಿಂದೆ ತಿರುಗಿ ನೋಡ್ತಾರೆ. ಇದರಲ್ಲಿ ಜೆಸ್ ಜಾಸ್ತಿ ನಂಬರ್ ಅಂದರೆ ಕ್ಲೋಸ್ ಇರೋ ನಂಬರ್ ಗೆಸ್ ಮಾಡಿದ್ದಳು. ಹೀಗಾಗಿ ಅವಳು ಈ ಬೆಟ್ ಗೆಲ್ಲುತ್ತಾಳೆ. ಲೂಯನ್ ಹಿಂದೆ ಮುಂದೆ ನೋಡದೆ ಹಣ ಕೊಡ್ತಾನೆ ಮತ್ತು ಮತ್ತೊಂದು ರೌಂಡ್ ಶುರು ಮಾಡಲು ಹೇಳ್ತಾನೆ. ಯಾರು ಆಟದಲ್ಲಿ ಬಾಲ್ನ ಪಾಸ್ ಮಾಡ್ತಾರೆ ಅನ್ನೋದು ಸೆಕೆಂಡ್ ರೌಂಡ್ ಆಗಿತ್ತು. ಈ ಆಟದ ಬಗ್ಗೆ ನಂಗೇನು ನಾಲೆಡ್ಜ್ ಇಲ್ಲ ಅನ್ನುತ್ತಾ ಜೆಸ್ ಅಲ್ಲಿಂದ ಹೋಗ್ತಾಳೆ. ನಿಕ್ಕಿ ಈ ಆಟಕ್ಕೊಪ್ಪಿ ಸಾವಿರ ಡಾಲರ್ನ ಶರ್ತ ಹಾಕ್ತಾನೆ. ಸೀಟಿ ಹೊಡೆತಿದ್ದಂತೆ ರೆಫ್ರಿ ಫೌಲ್ನ ಸಿಗ್ನಲ್ ಕೊಡ್ತಾನೆ. ನಿಕ್ಕಿ ಯಾವ ಟೀಮ್ ಮೇಲೆ ಬೆಟ್ಟ ಹಾಕಿದ್ದ ಅದು ಸರಿಯಾಗಿತ್ತು. ಶರ್ತ ಗೆದ್ದು ಆತ ಹಣ ತನ್ನ ಜೇಬಿನಲ್ಲಿ ತುಂಬಿಸ್ತಾನೆ. ಲೂಯನ್ ಪಂತ ಸೋತರು ಕೂಡ ಮತ್ತೊಮ್ಮೆ ಬೆಟ್ಟ ಹಾಕಲು ರೆಡಿ ಆಗ್ತಾನೆ ಮತ್ತು ಹೇಳ್ತಾನೆ, ಈ ಬಾರಿ ನಾವು ಐದು ಸಾವಿರ ಡಾಲರ್ನ ಶರ್ತ ಹಾಕ್ತೇವೆ. ಅದಕ್ಕಾಗಿ ಅವನು ಹೇಳ್ತಾನೆ, ಈ ಸಲ ಅವರು ಬಾಲ್ ಪಾಸ್ ಮಾಡ್ತಾರಾ ಅಥವಾ ತಕೊಂಡು ಓಡ್ತಾರಾ? ನಿಕ್ಕಿ ಐದು ಸಾವಿರ ಡಾಲರ್ ಬೆಟ್ಟ ಹಾಕಲು ಸ್ವಲ್ಪ ತಡವರಿಸ್ತಾನೆ. ಕೊನೆಗೆ ಅವನು ಒಪ್ತಾನೆ. ಲೂಯನ್ ಗೆಸ್ ಮಾಡ್ತಾನೆ, ಅವರು ಓಡ್ತಾರೆ. ನಿಕ್ಕಿ ಹೇಳ್ತಾನೆ, ಇಲ್ಲ ಪಾಸ್ ಮಾಡ್ತಾರೆ, ನೋಡಿ ಬಿಡೋಣ. ಎಲ್ಲವೂ ಇಲ್ಲಿ ಉಲ್ಟಾ ಆಗುತ್ತೆ. ಸೀಟಿ ಹೊಡೆದಂತೆ ಆಟಗಾರ ಬಾಲ್ನ ಹಿಡ್ಕೊಂಡು ಓಡ್ತಾನೆ. ನಿಕ್ಕಿ ಬೆಟ್ಟು ಸೋತಿದ್ದ. ಕೋಪದಲ್ಲಿ ಕೈ ಕೈ ಹಿಸುಕಿಕೊಳ್ತಾನೆ. ಇನ್ನು ಆಡೋದು ಬೇಡ ಅಂತ ಡಿಸೈಡ್ ಮಾಡ್ತಾನೆ. ಅವನಿಗೆ ತಲೆ ಕೆಟ್ಟು ಹೋದ ಹಾಗೆ ಆಗಿತ್ತು. ಐದು ಸಾವಿರ ಡಾಲರ್ ಹಣ ಕಳ್ಕೊಂಡು ಅವನು ಕೈ ಸುಟ್ಕೊಂಡಿದ್ದ. ಅವನು ಜೆಸ್ ಬಳಿ ಕಾಫಿ ಕುಡಿಯಲು ಹೋಗುವ ಅಂತ ಹೇಳ್ತಾನೆ. ಆದರೆ ಲೂಯನ್ ಹೇಳ್ತಾನೆ, ನೀನು ವಿ ಐ ಪಿ ಜನರ ಸೀಟಲ್ಲಿ ಕೂತ್ಕೊಂಡು ಈಗಲೇ ಹೋದರೆ ಹೇಗೆ? ನಿನ್ನ ಹತ್ರ ಬೇಕಾದಷ್ಟು ಹಣ ಇರಬೇಕು. ಕೇವಲ ಐದು ಸಾವಿರ ಡಾಲರ್ ಹಣ ಹೋದರೆ ಏನಾಯಿತು? ಮತ್ತೊಂದು ಆಟ ಆಡು. ಈ ಸಲ ಹತ್ತು ಸಾವಿರ ಡಾಲರ್ ಬೆಟ್ಟ ಹಾಕುವ. ಈಗ ನಿಕ್ಕಿ ಒಪ್ತಾನೆ. ಸವಾಲೀಗ ಹಸಿರು ಬಣ್ಣದ ಆಟಗಾರ ಮುಂದಿನ ಪಾಸ್ ಸರಿಯಾದ ರೀತಿಯಲ್ಲಿ ಮಾಡ್ತಾನೆ ಇಲ್ವಾ ಅನ್ನೋದು. ನಿಕ್ಕಿ ಅಂದಾಜು ಹಾಕ್ತಾನೆ, ಅವನು ಪಾಸ್ ಮಾಡ್ತಾನೆ. ಮತ್ತೊಂದು ಟೀಮ್ ಪಾಸ್ನ ಅರ್ಧ ದಾರಿಯಲ್ಲೇ ತಡೆಯುತ್ತೆ. ನಿಕ್ಕಿ ಹದಿನೈದು ಸಾವಿರ ಡಾಲರ್ ಕಳ್ಕೊಂಡಿದ್ದ. ಅವನ ತಲೆ ಬಿಸಿಯಾಗುತ್ತೆ. ಹಣ ತೆಗೆಯುವಾಗ ನಿಕ್ಕಿ ಈ ಸಲ ಹೇಳ್ತಾನೆ, ಹಾಗಾದರೆ ಈಗ ಐವತ್ತು ಸಾವಿರ ಡಾಲರ್ ಹಣ ಬೆಟ್ಟ ಹಾಕೋಣ.
ಇದನ್ನು ಕೇಳಿ ಜೆಸ್ ದಂಗಾಗಿ ಬಿಡ್ತಾಳೆ. ಆದರೆ ನಿಕ್ಕಿ ಕೋಪಗೊಂಡಿದ್ದ. ಮೊದಲ ಹಣ ಕಳ್ಕೊಂಡಿದ್ದ ಅವನು ಎಲ್ಲ ಹಣ ವಸೂಲಿ ಮಾಡಲು ಬಯಸಿದ್ದ. ದುರದೃಷ್ಟ ಅನ್ನುವ ಹಾಗೆ ಈ ಸಲ ಅವನು ಸೋತು ಬಿಡ್ತಾನೆ. ನಂತರ ಅವನಿಗೆ ಐವತ್ತು ಸಾವಿರ ಡಾಲರ್ ಹಣ ಕೊಡಲೇಬೇಕಾಗುತ್ತೆ. ಜೆಸ್ಸಿ ಅವನಿಗೆ ಇನ್ನು ನೀನು ಬೆಟ್ಟ ಹಾಕೋದು ಬೇಡ, ನಾವಿಲ್ಲಿಂದ ಹೋಗಿಬಿಡೋಣ ಅಂತ ಹೇಳುತ್ತಾಳೆ. ಮಾತ್ರ ನಿಕ್ಕಿ ಅವಳ ಮಾತು ಕೇಳಲು ತಯಾರಾಗಲ್ಲ. ಅವನಿಗೆ ಒಂದು ಕಡೆ ಹಣ ಹೋದ ಸಿಟ್ಟು, ಮತ್ತೊಂದು ಕಡೆ ಹೇಗಾದರೂ ಮಾಡಿ ಗೆಲ್ಲಬೇಕೆಂಬ ಹುಚ್ಚು. ಕೋಪದಲ್ಲಿ ಸೋಲು ಒಪ್ಪಿಕೊಳ್ಳದೆ ಮತ್ತೆ ಬೆಟ್ಟ ಹಾಕಲು ಡಿಸೈಡ್ ಮಾಡ್ತಾನೆ. ಹಿಂದೆ ಮುಂದೆ ಯೋಚನೆ ಮಾಡದೆ ಒಂದು ಸಾವಿರ ಡಾಲರ್ನ ಬೆಟ್ಟ ಹಾಕ್ತಾನೆ. ಲೂಯನ್ ತಮಾಷೆ ಮಾಡ್ತಾನೆ, ನಿನ್ನ ಹತ್ರ ಅಷ್ಟೊಂದು ಹಣ ಉಂಟಾ ಮಾರಾಯ ಬೆಟ್ಟ ಹಾಕ್ಲಿಕ್ಕೆ? ನಿಕ್ಕಿ ಹಿಂದೆ ಮುಂದೆ ಯೋಚನೆ ಮಾಡದೆ ಹಣದ ಒಂದು ಬಂಡಲ್ ಟೇಬಲ್ ಮೇಲೆ ಹಾಕ್ತಾನೆ. ಲಿಯೋನ್ ಕೂಡ ಇಂಟ್ರೆಸ್ಟ್ನಿಂದ ಹಣ ಟೇಬಲ್ ಮೇಲೆ ಇಡ್ತಾನೆ. ನಿಕ್ಕಿ ಹೇಳ್ತಾನೆ, ನೋಡು ಈಗ ಮುಂದಿನ ಪಾಸ್ ಇಂಟರ್ಸೆಪ್ಟ್ ಆಗುತ್ತೆ, ಪೂರ್ತಿ ಆಗಲ್ಲ. ಆದರೆ ಈ ಸಲ ಪಾಸ್ ಪೂರ್ತಿ ಆಗುತ್ತೆ. ನಿಕ್ಕಿ ಈಗ ಲಕ್ಷ ಡಾಲರ್ ಸೋತು ಹೋಗಿದ್ದ. ಅವನಿಗೀಗ ಅರ್ಥವಾಗ್ತಾ ಇರಲಿಲ್ಲ ಇದರಿಂದ ಹೇಗೆ ಹೊರಗೆ ಬರಲಿ ಅಂತ. ಅವನ ಈ ವರ್ತನೆಯಿಂದ ಜೆಸ್ ಕೂಡ ದಿಗ್ಭ್ರಮೆಗೊಂಡಿದ್ದಳು. ಮಾತ್ರ ಈಗ ಆಟ ಇನ್ನೂ ಮೇಲೆ ಹೋಗಿತ್ತು. ನಿಕ್ಕಿ ಹೇಳುತ್ತಾನೆ, ನನ್ನ ಹತ್ತಿರ ಒಂದು ಮಿಲಿಯನ್ ಡಾಲರ್ ಮಾತ್ರ ಉಳಿದಿದೆ, ಫುಲ್ ಬೆಟ್ಟ ಹಾಕ್ತೇವೆ, ನೋಡುವ ಯಾರು ಗೆಲ್ತಾರಂತ. ಲೂಯನ್ ಮತ್ತೆ ಗೆಲ್ಲುತ್ತಿದ್ದರಿಂದ ಖುಷಿಯಲ್ಲಿ ಕುಣಿದಾಡ್ತಾನೆ. ಅವನು ನಿಕ್ಕಿನ ಒಂದು ಎ ಟಿ ಎಂ ಮೆಷಿನ್ ಅಂತೆ ನೋಡ್ತಾನೆ. ಈಗ ಇಬ್ಬರು ಒಂದು ಕ್ಯಾಸಿನೋಗೆ ಹೋಗ್ತಾರೆ. ಲೂಯನ್ ತನ್ನ ಸ್ಪೀಡ್ ಕಾರ್ಡ್ ತೆಗಿತಾನೆ. ಅದು ಐದರ ಕಾರ್ಡ್ ಆಗಿತ್ತು. ನಿಕ್ ಐದಕ್ಕಿಂತ ಹೆಚ್ಚಿನ ನಂಬರ್ ಕಾರ್ಡ್ ತೆಗೆಯಬೇಕಿತ್ತು. ಗೆಲ್ಲುವ ಚಾನ್ಸ್ ತುಂಬಾನೇ ಜಾಸ್ತಿ ಇತ್ತು. ನಿಕ್ಕಿ ಕಾರ್ಡ್ ತುಂಬಾನೇ ಕಾನ್ಫಿಡೆನ್ಸ್ನಲ್ಲಿ ತೆಗಿತಾನೆ. ಆದರೆ ಕಾರ್ಡ್ ಬೇರೆನೇ ಬಂದಿತ್ತು. ಅದು ನಂಬರ್ ತ್ರೀ. ಅದನ್ನು ನೋಡಿ ಜೆಸ್ ತಲೆ ಚಕ್ಕರ್ ಬಂದ ಹಾಗಾಗಿ ಕುರ್ಚಿಯಿಂದ ಕೆಳಗೆ ಬಿದ್ದು ಬಿಡ್ತಾಳೆ. ನಿಕ್ಕಿ ಗೇಮ್ ಸ್ಟಾರ್ಟ್ ಮಾಡಿದಾಗ ಕೇವಲ ನಾಲ್ಕು ಸಾವಿರ ಡಾಲರ್ ಹಾಕೋ ಮೂಡ್ನಲ್ಲಿದ್ದ. ಅದೇ ಈಗ ಒಂದು ಮಿಲಿಯನ್ ಡಾಲರ್ಗಿಂತ ಹೆಚ್ಚು ಹಣ ಕಳೆದುಕೊಂಡು ಸೋತು ಹೋಗಿದ್ದ. ಅಂದರೆ ಹತ್ತಿರ ಹತ್ತಿರ ಒಂಬತ್ತು ಕೋಟಿ ಹಣದಷ್ಟು. ಸೋತು ಸುಣ್ಣಾಗಿದ್ದ ಅವನ ಬಳಿ ಹೇಳಲು ಏನೂ ಉಳಿದಿರಲಿಲ್ಲ. ಚುಪ್ಚಾಪ್ ಜೆಸ್ನ ಕೈ ಹಿಡಿದು ಅವಳನ್ನು ಕರ್ಕೊಂಡು ಹೊರಗೆ ಹೋಗಲು ಆರಂಭಿಸ್ತಾನೆ. ಮನಸ್ಸಲ್ಲೇ ತುಂಬಾನೇ ದುಃಖಗೊಂಡಿದ್ದ. ತಲೆ ಕೆಟ್ಟು ಹೋದಂತೆ ಆಗಿತ್ತು. ಕಣ್ಣಲ್ಲಿ ಕಣ್ಣೀರು ಬರುವಂತೆ ಆಗಿತ್ತು. ಲೂಯನ್ ಮತ್ತೆ ಅವನಿಗೆ ತಮಾಷೆ ಮಾಡ್ತಾನೆ, ಹೀಗೆ ಆಗುತ್ತೆ ನಮ್ಮಂಥ ಕಿಲಾಡಿಗಳ ಜೊತೆ ಆಡಿದ್ರೆ. ಕೋಪದಲ್ಲಿ ನಿಕ್ಕಿ ನಿಂತು ಮತ್ತೊಮ್ಮೆ ಷರತ್ತು ಹಾಕ್ತಾನೆ, ಎರಡು ಮಿಲಿಯನ್ ಡಾಲರ್. ಈ ಸಲ ಐಡಿಯಾ ಸ್ವಲ್ಪ ಹೊಸತಾಗಿತ್ತು. ನಿಕ್ಕಿ ಹೇಳುತ್ತಾನೆ, ಲೂಯನ್ ಯಾವುದೇ ಪ್ಲೇಯರ್ನ ಜೆರ್ಸಿ ನಂಬರ್ ದುರ್ಬಿನಿಂದ ಆಯ್ಕೆ ಮಾಡಬಹುದು. ನಿಕ್ಕಿ ಆ ಪ್ಲೇಯರ್ನ ಜೆರ್ಸಿ ನಂಬರ್ ಕರೆಕ್ಟಾಗಿ ಗೆಸ್ ಮಾಡಿದರೆ ಗೆಲುವು ಅನ್ನೋದಾಗಿತ್ತು. ಲಿಯೋನ್ ಈ ಮಾತಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾನೆ. ಇದಂತೂ ಮನಸ್ಸು ಓದುವ ಕೆಲಸವಾಯಿತು. ಅವನಿಗೆ ಅನಿಸುತ್ತೆ ನಿಕ್ಕಿ ತನ್ನ ಕಾಲಿನ ಮೇಲೆ ಚಪ್ಪಡಿ ಹಾಕಿಕೊಳ್ತಿದ್ದಾನೆ. ಆಗ ಅವನಿಗೆ ಸ್ವಲ್ಪ ಡೌಟ್ ಕೂಡ ಬರುತ್ತೆ, ನಿಕ್ಕಿ ಎಲ್ಲಿಯಾದರೂ ಮೋಸ ಮಾಡ್ತಿಲ್ಲ ಅಲ್ವಾ ಅಂತ. ಅವನ ಸಂಶಯ ದೂರ ಮಾಡಲು ನಿಕ್ಕಿ ಹೇಳ್ತಾನೆ, ನಾನು ಗೆಸ್ ಕೂಡ ಮಾಡಲ್ಲ, ಈ ಬಾರಿ ಜೆಸ್ ಮಾಡ್ತಾಳೆ ಗೆಸ್. ಜೆಸ್ ಕೋಪದಲ್ಲಿ ನಿಕ್ಕಿನ ನೋಡ್ತಾಳೆ. ಅವಳಿಗಿದೆಲ್ಲ ಏನಾಗ್ತಿದೆ ಅನ್ನೋದು ಅರ್ಥವಾಗ್ತಾನೆ ಇರಲಿಲ್ಲ. ಯಾವ ಚಾನ್ಸ್ ಇದೆ, ಯಾರು ಜೆರ್ಸಿ ನಂಬರ್ ಹೇಳ್ತಾನೆ ಅವನೇ ಆಗಿರ್ತಾನೆ ಅಂತ. ಅವಳು ತುಂಬಾನೇ ಕನ್ಫ್ಯೂಸ್ ಆಗಿದ್ದಳು. ಅಷ್ಟು ಹೇಳಿ ಅವಳು ಅಲ್ಲಿಂದ ಹೋಗಲು ಆರಂಭಿಸಿದಾಗ ಲಿಯೋನ್ನ ಸೆಕ್ಯೂರಿಟಿ ಗಾರ್ಡ್ ಅವಳನ್ನು ತಡೆಯುತ್ತಾನೆ. ಅವರ ನಡುವೆ ಸ್ವಲ್ಪ ಗಲಾಟೆ ಕೂಡ ಆಗುತ್ತೆ. ಜೆಸ್ ಮತ್ತೆ ಸ್ವಲ್ಪ ಶಾಂತಗೊಳ್ತಾಳೆ. ನಿಕ್ಕಿ ಹೇಳ್ತಾನೆ, ಗ್ರೌಂಡ್ ಮೇಲೆ ಸ್ವಲ್ಪ ಕಣ್ಣು ಹಾಯಿಸು, ಯಾವ ನಂಬರ್ ನಿನಗೆ ನಿನ್ನದಂತೆ ಕಾಣಿಸುತ್ತೆ ಅದನ್ನು ಹೇಳು. ಲೂಯನ್ ದುರ್ಬಿನು ತೆಗೆದು ಒಬ್ಬ ಪ್ಲೇಯರ್ನ ಆಯ್ಕೆ ಮಾಡ್ತಾನೆ.
ಇದರ ಬಳಿಕ ಜೆಸ್ ದುರ್ಬೀನು ತೆಗೆದು ಪೂರ್ತಿ ಫೀಲ್ಡ್ನ ಸ್ಕ್ಯಾನ್ ಮಾಡಿದ ಹಾಗೆ ನೋಡ್ತಾಳೆ. ಅವಳಿಗೆ ಯಾವುದು ಪರಿಚಿತ ಜೆರ್ಸಿ ನಂಬರ್ ಅಂತ ಗೊತ್ತಾಗಲ್ಲ. ಆಗಲೇ ಅವಳ ದೃಷ್ಟಿ ಯಾವುದೋ ಗೊತ್ತಿರೋ ಮುಖದ ಮೇಲೆ ಬೀಳುತ್ತೆ. ಅವಳಿಗೆ ನಿಕ್ಕಿ ಮಾತು ನೆನಪಾಗುತ್ತೆ. ಯಾವ ನಂಬರ್ ನಿನ್ನದು ಅಂತ ಕಾಣುತ್ತೆ, ಅದನ್ನೇ ಹೇಳು ಅಂತ ಅವನು ಹೇಳಿದ್ದ. ಅಲ್ಲಿ ಅವರ ಫ್ರೆಂಡ್ ಒಬ್ಬ ಐವತ್ತೈದು ನಂಬರ್ನ ಜೆರ್ಸಿ ಹಾಕಿಕೊಂಡಿದ್ದ. ಜೆಸ್ಗೆ ಅರ್ಥವಾಗುತ್ತೆ ಇದೆಲ್ಲ ನಿಕ್ಕಿಯ ಪ್ಲಾನ್ನ ಒಂದು ಭಾಗ ಅನ್ನುವುದು. ಅವಳು ಹೇಳ್ತಾಳೆ ನಂಬರ್ ಫಿಫ್ಟಿ ಫೈವ್. ಅದು ಸರಿಯಾದ ಉತ್ತರವಾಗಿತ್ತು. ಅಲ್ಲಿದ್ದವರು ದಂಗಾಗಿ ಬಿಡ್ತಾರೆ ಅವಳ ಉತ್ತರ ಕೇಳಿ. ಲೂಯನ್ ಶಾಕ್ ಹೊಡೆದಂತಾಗ್ತಾನೆ. ಜೆಸ್ ಕೂಡ ಯೋಚನೆ ಮಾಡ್ತಾಳೆ, ನಿಕ್ಕಿಗೆ ಮೊದಲೇ ಹೇಗೆ ಗೊತ್ತಿತ್ತು ಲೂಯನ್ ಅದೇ ನಂಬರ್ನ ಸೆಲೆಕ್ಟ್ ಮಾಡ್ತಾನಂತ. ಇದೆಲ್ಲ ಯೋಚನೆ ಮಾಡಲು ಈಗ ಟೈಮ್ ಇರಲಿಲ್ಲ. ಅವರು ಷರತ್ತ ಗೆದ್ದು ಬಿಟ್ಟಿದ್ದರು. ಇಬ್ಬರು ಒಂದು ಮಿಲಿಯನ್ ಡಾಲರ್ ಹಣ ಹಾಗೆ ಕಳೆದುಕೊಂಡ ಹಣ ಕೂಡ ವಾಪಸ್ಸು ಪಡೆದಿದ್ದರು. ಹಣ ತುಂಬಿದ ಬ್ಯಾಗ್ ತಗೊಂಡು ಅವರು ಸ್ಟೇಡಿಯಂನಿಂದ ಹೊರಗೆ ಹೋಗ್ತಾರೆ. ಕಾರ್ನಲ್ಲಿ ನಿಕ್ ಜೆಸ್ಗೆ ಹೇಳ್ತಾನೆ, ಇದೆಲ್ಲ ಅವನ ಪ್ಲಾನ್ನ ಒಂದು ಭಾಗವಾಗಿತ್ತು. ಅವರು ಲೂಯನ್ನ ತುಂಬಾ ದಿನಗಳಿಂದ ಟ್ರ್ಯಾಕ್ ಮಾಡ್ತಿದ್ದರು. ಅಸಲಿಗೆ ಲೂಯನ್ ಹೈ ಸೊಸೈಟಿಯಲ್ಲಿ ಜೂಜು ಆಡಲು ಪ್ರಸಿದ್ಧನಾಗಿದ್ದ. ಅವನ ಎದುರು ಯಾರಾದರೂ ಏನೇ ಷರತ್ತು ಹಾಕಿದರೂ ಕೂಡ ಅವನ ಬೆಟ್ಟಿಗೆ ಒಪ್ಪಿಕೊಳ್ತಿದ್ದ. ನಿಕ್ನ ಟೀಮ್ ಈ ಪೂರ್ತಿ ಪ್ಲಾನ್ ಮಾಡಿತ್ತು. ಹೀಗಾಗಿ ಲೂಯನ್ ತನ್ನ ಹೋಟೆಲ್ನಿಂದ ಹೊರಗೆ ಕಾಲಿಡುವಾಗ ಅವನ ತಲೆಯಲ್ಲಿ ಫಿಫ್ಟಿ ಫೈವ್ ನಂಬರ್ ಓಡುವ ಹಾಗೆ ಮಾಡಲಾಯಿತು. ಈ ನಂಬರ್ ಅವನ ಕಿವಿಯಲ್ಲಿ ಗುಯಿಂಗುಡುವಂತೆ ಮಾಡಿದ್ದರು. ಸೆಕ್ಯೂರಿಟಿ ಗಾರ್ಡ್ನ ಲೇಬಲ್ ಪಿನ್ನಲ್ಲೂ ಫಿಫ್ಟಿ ಫೈವ್ ನಂಬರ್ ಬರೆಯಲಾಗಿತ್ತು. ಸ್ಟೇಡಿಯಂನ ದಾರಿಯ ಸೈನ್ ಬೋರ್ಡ್ನಲ್ಲೂ ಫಿಫ್ಟಿ ಫೈವ್ ಬರೆಯಲಾಗಿತ್ತು. ಮ್ಯಾಚ್ ನೋಡಲು ಬರುವ ಸಮಯದಲ್ಲಿ ಲೂಯನ್ ಗಾಡಿಯಲ್ಲಿ ಒಂದು ಹಾಡು ಕೇಳುವಂತೆ ಮಾಡಿದ್ದರು. ಅದರಿಂದ ಅವನಿಗೆ ಫಿಫ್ಟಿ ಫೈವ್ ನಂಬರ್ನ ಹಿಂಟ್ ಸಿಗಲಿ ಅಂತ. ಆ ಹಾಡಲ್ಲಿ ನೂರ ಇಪ್ಪತ್ನಾಲ್ಕು ಸಲ ಫಿಫ್ಟಿ ಫೈವ್ ತರಹದ ಶಬ್ದ ಬರುತ್ತಿತ್ತು. ಅದರಿಂದ ಲೂಯನ ತಲೆ ಮತ್ತೆ ಮತ್ತೆ ಫಿಫ್ಟಿ ಫೈವ್ ನಂಬರ್ ಬಗ್ಗೆ ಯೋಚನೆ ಮಾಡ್ತಿತ್ತು. ಹಾಗೆ ಅವನಿಗೆ ಫರ್ಹಾದ್ ವ್ಯಕ್ತಿ ಅಂದರೆ ಪ್ಲೇಯರ್ನ ಫೋಟೋ ಕೂಡ ತೋರಿಸಲಾಗಿತ್ತು. ಅದೊಂದು ವಿಜುವಲ್ ಮೆಮೊರಿ ಆಗಿತ್ತು. ಅವನು ದುರ್ಬಿನಲ್ಲಿ ನೋಡಿದಾಗ ನ್ಯಾಚುರಲ್ ಆಗಿ ಅವನ ದೃಷ್ಟಿ ನಂಬರ್ ಫಿಫ್ಟಿ ಫೈವ್ ಮೇಲೆ ಬಿದ್ದಿತ್ತು. ಜೆಸ್ ಫರ್ಹಾದ್ನ ನೋಡ್ತಾ ಇದ್ದಂತೆ ಫಿಫ್ಟಿ ಫೈವ್ ಹೇಳಿದ್ದಳು. ಜೆಸ್ಗೆ ಮೊದಲೇ ನಿಕ್ಕಿ ಏನು ಹೇಳಿರಲಿಲ್ಲ, ಯಾಕೆಂದರೆ ಅವಳ ಎಕ್ಸ್ಪ್ರೆಷನ್ ಅಸಲಾಗಿ ಕಾಣಲಿ ಅಂತ, ಆದ್ದರಿಂದ ಅವರ ಮೇಲೆ ಯಾವುದೇ ಸಂಶಯ ಬರದೇ ಇರಲಿ ಅಂತ. ಇದೆಲ್ಲ ಕೇಳಿ ನಿಕ್ಕಿ ಜೆಸ್ ಮೇಲೆ ಪೂರ್ತಿಯಾಗಿ ಇಂಪ್ರೆಸ್ ಆಗ್ತಾಳೆ. ಇದರ ನಂತರ ಕತೆ ಮೊದಲ ದಿನಕ್ಕೆ ಹೋಗುತ್ತೆ. ಕೆಲವು ದಿನ ಮುಂಚೆಯ ಮಾತು. ನಿಕ್ಕಿ ಒಂದು ರೆಸ್ಟೋರೆಂಟ್ನಲ್ಲಿ ಗಬಗಬನೆ ತಿಂಡಿ ತಿನ್ನುತ್ತಾ ಕೂತ್ಕೊಂಡಿದ್ದ. ಅಲ್ಲೇ ಒಬ್ಬಳು ಹುಡುಗಿ ಯಾರೋ ಒಬ್ಬ ಶ್ರೀಮಂತ ಹತ್ತಿರ ಮಾತಾಡ್ತಿರುವಾಗ ಅವನು ಅವಳೊಂದಿಗೆ ತಪ್ಪಾಗಿ ವರ್ತಿಸಲು ಪ್ರಾರಂಭಿಸಿದಾಗ ಕೂಡಲೇ ಅವಳು ನಿಕ್ಕಿನ ತನ್ನ ಫ್ರೆಂಡ್ ಅಂತ ಅವನಿಗೆ ತೋರಿಸಿ ಬಾಯ್ ಹೇಳ್ತಾಳೆ. ಸಡನ್ ಆಗಿ ಹೋಗಿ ನಿಕ್ಕಿರೋ ಟೇಬಲ್ ಹತ್ತಿರದ ಚೇರ್ನಲ್ಲಿ ಕೂತ್ಕೊಂಡು ಕೇಳ್ತಾಳೆ, ಏನು ನೀನು ಜಸ್ಟ್ ಐದು ನಿಮಿಷಕ್ಕಾಗಿ ನನ್ನ ಬಾಯ್ ಫ್ರೆಂಡ್ ಆಗಬಹುದಾ? ನನ್ನ ಹೆಸರು ಜೆಸ್, ನನ್ನ ಜೀವ ಅಪಾಯದಲ್ಲಿದೆ. ನಿಕ್ಕಿ ತನ್ನ ಹೆಸರು ನಿಕ್ಕಿ ಅನ್ನುತ್ತಾ ಮರು ಮಾತಾಡದೆ ಅವಳ ಮಾತು ಒಪ್ಪಿಕೊಳ್ತಾನೆ. ಇಬ್ಬರು ಮಾತಾಡಲು ಪ್ರಾರಂಭಿಸ್ತಾರೆ. ಆಗಲೇ ಜೆಸ್ ಅವನನ್ನು ತನ್ನತ್ತ ಸೆಳೆಯುವ ಪ್ರಯತ್ನ ಮಾಡ್ತಾಳೆ. ಬಳಿಕ ಅವನನ್ನು ಒಂದು ಹೋಟೆಲ್ ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಅದೇ ಕ್ಷಣ ಅಲ್ಲಿಗೊಬ್ಬ ವ್ಯಕ್ತಿ ದಡಲನೆ ಡೋರ್ ತಳ್ಳಿಕೊಂಡು ಗನ್ನೊಂದಿಗೆ ಒಳಗೆ ಕಾಲಿಡ್ತಾನೆ. ನಿಕ್ಕಿ ಮೇಲೆ ಗನ್ ಪಾಯಿಂಟ್ ಮಾಡ್ತಾನೆ. ಆತ ತುಂಬಾನೇ ಕೋಪದಲ್ಲಿದ್ದ.
ಜೆಸ್ ಹೇಳುತ್ತಾಳೆ, ಇವನು ನನ್ನ ಸೈಕೋ ಹಸ್ಬೆಂಡ್, ನೀನು ಇಲ್ಲಿಂದ ಹೋಗಿಬಿಡು. ನಿಕ್ಕಿ ಹೇಳ್ತಾನೆ, ನಾನು ಇಲ್ಲಿಂದ ಹೋಗಲ್ಲ, ಹಾಗೆ ನಾನು ತುಂಬಾ ಕಾಯಿಲೆಗೊಂಡಿದ್ದೇನೆ, ನಾನು ಬಯಸ್ತೇನೆ ಈ ವ್ಯಕ್ತಿ ನನ್ನ ಕೊಲ್ಲಲಿ. ಈಗ ಜೆಸ್ಗೆ ಅರಿವಾಗುತ್ತೆ ನಿಕ್ಕಿಗೆ ಅವಳ ಪ್ಲ್ಯಾನ್ ಗೊತ್ತಾಗಿದೆ. ಅವಳು ತನ್ನ ಜೊತೆ ಇದ್ದ ವ್ಯಕ್ತಿಗೆ ಹೇಳ್ತಾಳೆ, ಇವನಿಗೆ ನಮ್ಮ ಪ್ಲ್ಯಾನ್ ಗೊತ್ತಾಗಿದೆ, ಇನ್ನು ಗನ್ ಪಾಯಿಂಟ್ ಮಾಡುವ ಅವಶ್ಯಕತೆ ಇಲ್ಲ. ಅಸಲಿಗೆ ಜೆಸ್ ಮತ್ತು ಅವಳ ಜೊತೆ ಇದ್ದ ವ್ಯಕ್ತಿ ಜನರನ್ನು ಮೋಸದಲ್ಲಿ ಸಿಲುಕಿಸಿ ಲೂಟಿ ಮಾಡುತ್ತಿದ್ದರು. ಅಸಲಿಗೆ ನಿಕ್ಕಿ ಒಬ್ಬ ಮಾಸ್ಟರ್ ಮೈಂಡ್ ಕಳ್ಳ. ಒಬ್ಬ ಮಾಸ್ಟರ್ ಮೈಂಡ್ ಕಳ್ಳನಿಗೆ ಇವರು ಮೋಸ ಮಾಡಲು ಹೋಗಿ ಸಿಕ್ಕಿಬಿದ್ದಿದ್ದರು. ಅವನಿಗೆ ಇವರ ಪ್ಲ್ಯಾನ್ ಮೊದಲೇ ಗೊತ್ತಾಗಿ ಹೋಗಿತ್ತು. ನಿಕ್ಕಿ ಇಲ್ಲಿಂದ ಹೋಗುವ ಮೊದಲು ಹೇಳುತ್ತಾನೆ, ಯಾವತ್ತೂ ನಿಮ್ಮ ಫೋಕಸ್ ಕಳ್ಕೊಬೇಡಿ, ನನಗೆ ಯಾವುದೇ ಕಾಯಿಲೆ ಇಲ್ಲ. ಅಷ್ಟು ಹೇಳಿ ಅವನು ಅಲ್ಲಿಂದ ಹೊರಟು ಬಿಡ್ತಾನೆ. ಅವನ ಹಿಂದೆ ಜೆಸ್ ಕೂಡ ಬರ್ತಾಳೆ. ನಿಕ್ಕಿ ಜೆಸ್ಗೆ ತನ್ನ ಜೊತೆ ಒಂದು ಡ್ರಿಂಕ್ ಕುಡಿಯಲು ಹೇಳ್ತಾನೆ. ಇಬ್ಬರು ಒಂದು ಬಾರ್ಗೆ ಹೋಗ್ತಾರೆ. ಅಲ್ಲಿ ಪರಸ್ಪರ ಮಾತಾಡ್ತಾರೆ. ಇಲ್ಲಿ ಜೆಸ್ಗೆ ಗೊತ್ತಾಗುತ್ತೆ ನಿಕ್ಕಿ ಕೂಡ ಅವರಂತೆ ಒಬ್ಬ ಚಾಲಕಿ ಕಳ್ಳ. ಆದರೆ ಅವನ ಲೆವೆಲ್ ತುಂಬಾನೇ ಮೇಲೆ ಹೋಗಿತ್ತು. ದೊಡ್ಡ ಮಟ್ಟದ ಕಳ್ಳತನ ಚಿಟಿಕೆ ಹೊಡೆದ್ರಲ್ಲಿ ಮಾಡ್ತಿದ್ದ. ಒಂದು ಕಳ್ಳತನ ಮಾಡಲು ಹಲವಾರು ಪ್ಲಾನ್ಗಳನ್ನು ಮೊದಲೇ ಮಾಡಿ ಇಟ್ಟುಕೊಳ್ತಿದ್ದ. ಮಾತಾಡುತ್ತಾ ಮಾತಾಡುತ್ತಾ ಜೆಸ್ಗೆ ಗೊತ್ತಾಗದೆ ಅವಳ ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ಅವಳಿಗೆ ತೋರಿಸ್ತಾನೆ. ಜೆಸ್ ಅದರಿಂದ ಇಂಪ್ರೆಸ್ ಆಗ್ತಾಳೆ. ಹಾಗೆ ನಾನು ನಿನ್ನ ಟೀಮ್ ಸೇರಲು ಬಯಸ್ತೇನೆ ಅಂತ ಹೇಳ್ತಾಳೆ. ಮಾತ್ರ ನಿಕ್ಕಿ ತನ್ನ ಟೀಮ್ನಲ್ಲಿ ಕೇವಲ ಎಕ್ಸ್ಪರ್ಟ್ ಜನರನ್ನು ಇಡಲು ಬಯಸ್ತಾನೆ. ಹೀಗಾಗಿ ಅವನು ಹೇಳ್ತಾನೆ, ನಾನು ನಿನ್ನ ಟೆಸ್ಟ್ ಮಾಡ್ತೇನೆ. ಇಲ್ಲಿ ನಿಕ್ಕಿ ಜೆಸ್ಗೆ ಹೇಳ್ತಾನೆ, ನೀನು ಕಳ್ಳತನದಿಂದ ಜನರನ್ನು ಲೂಟಿ ಮಾಡುವುದಾದರೆ ಪೂರ್ತಿ ಜೀವನ ಕುತ್ಕೊಂಡೇ ತಿನ್ನಬಹುದು. ನಮ್ಮದು ಕಳ್ಳತನದ ದಂಧೆ ಇದೆ. ನನ್ನ ಅಪ್ಪ ಅವರಪ್ಪ ಎಲ್ಲರೂ ಕಳ್ಳರೇ. ಕಳ್ಳತನದಲ್ಲಿ ಪ್ರತಿಯೊಂದು ಟ್ರಿಕ್ಸ್ ಕೂಡ ತುಂಬಾ ಅವಶ್ಯಕ. ತಡ ಮಾಡದ ಜೆಸ್ ಹಣ ತೆಗೆದು ಅವನಿಗೆ ಕೊಟ್ಟು ಹೇಳ್ತಾಳೆ, ನಾನು ನಿಮ್ಮಿಂದ ಕಲಿಯಲು ಬಯಸ್ತೇನೆ. ನಿಕ್ಕಿ ಕೂಡ ಸಮಯ ವ್ಯರ್ಥ ಮಾಡಲು ಬಯಸಲ್ಲ. ಹೊರಗೆ ಹೋಗುವಾಗ ಕೂಡ ನಿಕ್ಕಿ ಜೆಸ್ನ ಒಂದು ಉಂಗುರ ಕದಿದ್ದ. ಅದರ ಬಗ್ಗೆ ಅವಳಿಗೆ ಗೊತ್ತಾಗೇ ಇರಲಿಲ್ಲ. ಏನಾಗಿದ್ದಂತ ಜೆಸ್ ಅರಿತುಕೊಳ್ಳೋ ಮೊದಲು ಅವಳ ವಾಚ್ ಕೂಡ ಕಣ್ಮರೆಯಾಗಿತ್ತು. ಹ್ಯಾಂಡ್ ಬ್ಯಾಗ್ನಲ್ಲಿ ಅವಳು ತನ್ನ ವಾಚ್ ಇಟ್ಟಾಗ ನಿಕ್ಕಿ ಅವಳ ವಾಲೆಟ್ ಕದ್ದಿದ್ದ. ಕೈಗಳ ಕೆಲಸ, ಟೈಮಿಂಗ್ ಮತ್ತು ಸ್ವಲ್ಪ ಸ್ಮೈಲ್, ಕೇವಲ ಇಷ್ಟೇ ಬೇಕು ಈ ಕೆಲಸಕ್ಕೆ. ಕೆಲವು ಸಮಯದ ನಂತರ ನಿಕ್ಕಿ ಅವಳಿಗೆ ಗುಡ್ ಬೈ ಬಿಟ್ಟು ಬೇರೇನೂ ಹೇಳುವುದಿಲ್ಲ, ಅಲ್ಲಿಂದ ಹೋಗಿಬಿಡ್ತಾನೆ. ಕೆಲವು ದಿನಗಳ ನಂತರ ಜೆಸ್ ಅವನನ್ನು ನ್ಯೂ ಆರ್ಲೆನ್ಸ್ನ ಒಂದು ನಗರದಲ್ಲಿ ಹುಡುಕ್ತಾಳೆ. ಅಲ್ಲಿಗೆ ಅವಳು ಹೋದಾಗ ಅವನು ಅವಳಿಗೆ ಸಿಗ್ತಾನನ್ನಬಹುದು. ಅಲ್ಲಿ ನಿಕ್ ತನ್ನ ಹೊಸ ಟೀಮ್ ಮಾಡಲು ಬಯಸಿದ್ದ. ಅವನು ನೋಡಲು ಬಯಸಿದ್ದ ಜೆಸ್ ಅವರ ಟೀಮ್ಗೆ ಸೇರಲು ಲಾಯಕ್ಕಿದ್ದಾಳ ಅಥವಾ ಇಲ್ವಾ ಎನ್ನುವುದು. ಜೆಸ್ನವನು ಟೀಮ್ನ ಒಬ್ಬ ವ್ಯಕ್ತಿ ಜೊತೆ ಒಂದು ಉತ್ಸವಕ್ಕೆ ಕಳಿಸ್ತಾನೆ. ಇವತ್ತು ಜೆಸ್ನ ಮೊದಲ ಪ್ರಾಕ್ಟಿಕಲ್ ಅಸೈನ್ಮೆಂಟ್ ಇತ್ತು. ಜೆಸ್ ಮ್ಯಾಪ್ ಕೈಯಲ್ಲಿ ಹಿಡಿದು ಕೆಲವು ಜನರ ಹತ್ತಿರ ದಾರಿ ಕೇಳಲು ಆರಂಭಿಸ್ತಾಳೆ. ಆಗಲೇ ಅವಳೊಟ್ಟಿಗಿದ್ದ ವ್ಯಕ್ತಿ ಯಾರದೊಬ್ಬರ ಕ್ಯಾಮರಾ ಲೆನ್ಸ್ ಚುಪ್ಚಾಪಾಗಿ ಕದ್ದು ಬಿಡ್ತಾನೆ. ಮತ್ತೊಬ್ಬ ವ್ಯಕ್ತಿ ಬೇಕಂತಲೇ ಒಬ್ಬ ವ್ಯಕ್ತಿಗೆ ಡಿಕ್ಕಿ ಹೊಡಿತಾನೆ. ಜೆಸ್ ಅವನ ಪರ್ಸ್ ಕದಿತಾಳೆ. ಹಾಗೆ ಚಾಪ್ಸ್ಟಿಕ್ನಿಂದ ಒಬ್ಬಳು ಮಹಿಳೆಯ ವಾಲೆಟ್ ಕದಿತಾಳೆ. ಎಲ್ಲವೂ ಯಾರಿಗೂ ಕೂಡ ಸಂಶಯ ಕೂಡ ಬರದೆ ಸ್ಮೂತ್ ಆಗಿ ಆಗುತ್ತೆ. ಇದೆಲ್ಲವನ್ನು ನಿಕ್ಕಿ ಒಂದು ಬಿಲ್ಡಿಂಗ್ನ ಟಾಪ್ ಮೇಲೆ ನಿಂತು ನೋಡ್ತಿದ್ದ. ತನ್ನ ಟೀಮ್ನವರಿಗೆ ಹೇಳ್ತಾನೆ, ಅವಳನ್ನು ಒಬ್ಬಳೇ ಬಿಡಿ. ಜೆಸ್ಸಿಗೆ ಒಂದರ ಬಳಿಕ ಮತ್ತೊಂದರಂತೆ ಬೆಲೆ ಬಾಳುವ ವಸ್ತುಗಳನ್ನು ಕದಿಯಲು ಶುರು ಮಾಡ್ತಾಳೆ. ಅವಳು ಪ್ರತಿ ಕಳ್ಳತನ ನೋಡಿ ನಿಕ್ಕಿಗೆ ಅವಳ ಮೇಲೆ ಗೌರವ ಮೂಡುತ್ತೆ. ನಂತರ ಅವಳನ್ನು ಮತ್ತೊಂದು ದೊಡ್ಡ ಅಸೈನ್ಮೆಂಟ್ಗೆ ಕಳಿಸಲು ತೀರ್ಮಾನಿಸಲಾಗುತ್ತೆ. ಅಸಲಿಗೆ ನಿಕ್ಕಿಯ ಟೀಮ್ ಇದೊಂದು ಹೈಟೆಕ್ ಫ್ರಾಡ್ ಟೀಮ್ ಆಗಿತ್ತು. ಇವರ ಬಳಿ ಅತ್ಯಾಧುನಿಕ ಉಪಕರಣಗಳಿದ್ದವು. ಸ್ಪೆಷಲ್ ಲೆನ್ಸ್ನಿಂದ ಅವರು ಮತ್ತೊಬ್ಬರ ಕಾರ್ಡ್ಸ್ ನೋಡಬಹುದಿತ್ತು ಮತ್ತು ತಮ್ಮ ಪ್ರತಿಸ್ಪರ್ಧಿಗಳನ್ನು ಸುಲಭದಲ್ಲಿ ಸೋಲಿಸಬಹುದಿತ್ತು. ಇವರದೇ ಒಂದು ಶಾಪ್ ಇತ್ತನ್ನಬಹುದು.
ಇವರ ಹತ್ತಿರ ಕ್ರೆಡಿಟ್ ಕಾರ್ಡ್ ಕದಿಯುವ ಸಿಸ್ಟಮ್ ಕೂಡ ಇತ್ತು. ಕಾರ್ಡನ್ನು ಕದ್ದು ಚುಪ್ಚಾಪಾಗಿ ಟೀಮ್ಮೇಟ್ ಹತ್ತಿರ ಕಳಿಸಲಾಗುತ್ತಿತ್ತು. ಒಂದು ಡಿವೈಸ್ನಿಂದ ಅದರ ಡೇಟಾ ಚುಪ್ಚಾಪಾಗಿ ಕಾಪಿ ಮಾಡುತ್ತಿದ್ದರು. ಅದರ ನಂತರ ಆ ಕಾರ್ಡ್ ಅದೇ ವ್ಯಕ್ತಿ ಅಂದರೆ ಅದರ ಓನರ್ ಬಳಿಗೆ ಹೋಗುತ್ತಿತ್ತು. ಆ ವ್ಯಕ್ತಿಗೆ ಏನಾದರೂ ಗೊತ್ತಾಗುತ್ತೆ ಅನ್ನುವಾಗ ಅವನ ಪೂರ್ತಿ ಅಕೌಂಟ್ ಖಾಲಿ ಆಗ್ತಿತ್ತು. ಇವರ ಬಳಿ ಮತ್ತೊಂದು ಲೂಟಿ ಮಾಡುವ ವಿಧಾನವಿತ್ತು. ಅದು ಬೇರೆ ಏನೂ ಅಲ್ಲ, ನಕಲಿ ಎ ಟಿ ಎಂ ಮೆಷಿನ್. ಯಾರಾದರೂ ಎ ಟಿ ಎಂನಿಂದ ಹಣ ತೆಗೆದರೆ ಅದರ ಪಿನ್ ಎ ಟಿ ಎಂನಲ್ಲಿ ಸ್ಟೋರ್ ಆಗ್ತಿತ್ತು. ಮತ್ತೊಬ್ಬ ಎ ಟಿ ಎಂನ ಡಾಟಾ ತಕೊಂಡು ಹೋಗ್ತಿದ್ದ. ಪ್ರತಿಯೊಂದು ಕ್ರೆಡಿಟ್ ಕಾರ್ಡ್ಗಳನ್ನು ಬೇರೆ ಬೇರೆ ಕ್ಯಾಟಗರಿಯಲ್ಲಿಟ್ಟು ಅದರಿಂದ ಲಕ್ಸುರಿ ಐಟಮ್ ಖರೀದಿ ಮಾಡುತ್ತಿದ್ದರು ಮತ್ತು ಅವರ ಡೇಟಾವನ್ನು ಬ್ಲ್ಯಾಕ್ ಮಾರ್ಕೆಟ್ಗೆ ಕಳಿಸುತ್ತಿದ್ದರು. ಜೆಸ್ ಒಂದು ದಿನ ಸುಂದರವಾದ ನೆಕ್ಲೆಸ್ ನೋಡಿ ಧರಿಸ್ತಾಳೆ. ಮಾತ್ರ ನಿಕ್ಕಿ ಹೇಳ್ತಾನೆ, ಇದನ್ನು ಬೇಗನೆ ತೆಗೆದುಹಾಕು, ಎಲ್ಲ ವಸ್ತುಗಳನ್ನು ಮಾರಬೇಕಾಗುತ್ತೆ, ಯಾವುದನ್ನು ನಾವು ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಅಸಲಿಗೆ ಕದ್ದ ವಸ್ತುಗಳ ಮಧ್ಯೆ ನಿಂತು ನೋಡುವ ಫೀಲ್ ಬೇರೆಯೇ ಆಗಿತ್ತು. ಮರುದಿನ ಜೆಸ್ ಮತ್ತು ಫರ್ಹಾದ್ ಶ್ರೀಮಂತರ ಏರಿಯಾದಲ್ಲಿ ತಿರುಗಾಡುತ್ತಿದ್ದರು. ಅವರ ಕೆಲಸ ನಾಟಕ ಮಾಡುವುದು ಆಗಿರುತ್ತೆ. ಫರ್ಹಾದ್ ಪ್ರಜ್ಞೆ ಕಳೆದುಕೊಂಡ. ಜೆಸ್ ಕುಗ್ಗುತ್ತಾ ಆಕ್ಟಿಂಗ್ ಮಾಡಲು ಶುರು ಮಾಡ್ತಾಳೆ. ಪ್ಲೀಸ್ ಯಾರಾದರೂ ನಮಗೆ ಸಹಾಯ ಮಾಡಿ ಪ್ಲೀಸ್. ಈ ರೀತಿ ಇವರು ಬೇರೆಯವರ ಗಮನ ತಪ್ಪಿಸುವಾಗ ಉಳಿದವರು ಹತ್ತಿರದವರ ಬೆಲೆ ಬಾಳುವ ವಸ್ತುಗಳನ್ನು ಕದಿಯುತ್ತಾರೆ. ನಂತರ ಇವರ ಪೂರ್ತಿ ಟೀಮ್ ಒಂದು ಆಂಬ್ಯುಲೆನ್ಸ್ನಲ್ಲಿ ಅವಿತು ಅಲ್ಲಿಂದ ಹೋಗಿಬಿಡುತ್ತೆ. ಬಳಿಕ ಅವರೆಲ್ಲ ಸೇರಿ ಸೆಲೆಬ್ರೇಷನ್ ಮಾಡ್ತಾರೆ. ನಿಕ್ ಎಲ್ಲರನ್ನೂ ಹೊಗಳ್ತಾನೆ, ಯಾಕೆಂದರೆ ಕೇವಲ ಒಂದು ಗಂಟೆಯಲ್ಲಿ ಅವರು ಒಂದು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ಹಣ ಗಳಿಸಿದ್ದರು. ಮರುದಿನ ಟೀಮ್ನ ಎಲ್ಲ ಜನರು ಬೇರೆಯಾಗುವುದರಲ್ಲಿದ್ದರು. ಆಗ ಕಳ್ಳತನಕ್ಕೆ ಬಳಸಿದ ಎಲ್ಲ ವಸ್ತುಗಳನ್ನು ನಾಶ ಮಾಡ್ತಾರೆ. ಎಲ್ಲರಿಗೂ ಭರವಸೆ ಕೊಡಲಾಗುತ್ತೆ, ಕೆಲವು ದಿನಗಳಲ್ಲಿ ಹಣ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಆದರೂ ನಿಕ್ಕೆ ಹಳೆ ಜನರಿಗೆ ಗೊತ್ತಿತ್ತು ಅವನ ಲಾಸ್ಟ್ ಒಂದು ಮಿಷನ್ ಈಗಲೂ ಬಾಕಿ ಇದೆ ಎನ್ನುವುದು. ಅವರು ಅವನಿಗೆ ಒಂದು ಪಾಯಿಂಟ್ ಎರಡು ಮಿಲಿಯನ್ ಕ್ಯಾಶ್ ಕೊಡ್ತಾರೆ. ಜೆಸ್ ಎದುರು ವಾರ್ನಿಂಗ್ ಕೂಡ ಕೊಡ್ತಾರೆ, ಇದನ್ನು ಜೂಜಿನಲ್ಲಿ ಉಡಾಯಿಸಬೇಡ. ಮರುದಿನ ಬೆಳಿಗ್ಗೆ ನಿಕ್ಕಿ ಜೆಸ್ನ ಕರ್ಕೊಂಡು ಒಂದು ಫುಟ್ಬಾಲ್ ಮ್ಯಾಚ್ ಸ್ಟೇಡಿಯಂನ ವಿ ಐ ಪಿ ಲಾಂಚಿಗೆ ಹೋಗ್ತಾನೆ. ಅವನು ಜೆಸ್ ಎದುರು ತಮಾಷೆ ಮಾಡುತ್ತಾ ಹೇಳ್ತಾನೆ, ಹೇಗೆ ಅವರು ಕೆಲವೇ ಸೆಕೆಂಡ್ಗಳಲ್ಲಿ ಮಿಲಿಯನ್ ಡಾಲರ್ ಹಣ ಗಳಿಸಿದ್ರು ಅಂತ. ಜೆಸ್ ಆ ಸಮಯದಲ್ಲಿ ನಿಕ್ಕಿಯ ಪ್ರೀತಿಯಲ್ಲಿ ಬೀಳತೊಡಗಿದ್ದಳು. ಅವನಿಗೆ ಅನಿಸತೊಡಗಿತ್ತು ಅವಳು ಅವನ ಗರ್ಲ್ ಫ್ರೆಂಡ್, ಹೀಗಾಗಿ ಅವನಿಗೆ ಇದೆಲ್ಲ ತೋರಿಸ್ತಿದ್ದಾಳೆ. ಮಾತ್ರ ನಿಕ್ಕಿ ಶುರುವಿನಲ್ಲಿ ಅವಳನ್ನು ಕೇವಲ ಕಳ್ಳತನಕ್ಕಾಗಿ ಗ್ರೂಪಿನಲ್ಲಿ ಶಾಮಿಲು ಮಾಡಿದ್ದ. ಎಲ್ಲವೂ ಮುಗಿದಾಗ ನಿಕ್ಕಿ ಅವಳಿಗೆ ಎಂಬತ್ತು ಸಾವಿರ ಡಾಲರ್ ಕ್ಯಾಶ್ ಕೊಡ್ತಾನೆ ಮತ್ತು ಹೇಳ್ತಾನೆ, ಗುಡ್ ಬೈ. ಅವಳ ಕಣ್ಣಲ್ಲಿ ಕಣ್ಣೀರು ಇತ್ತು. ಅವಳ ಹೃದಯ ಒಡೆದಂತಾಗಿತ್ತು. ಒಂದು ರೀತಿಯಲ್ಲಿ ಅವಳು ನಿಕ್ಕಿನ ಪ್ರೀತಿಸಲು ಶುರು ಮಾಡಿದ್ದಳು. ಮತ್ತೊಂದು ಕಡೆ ಅವಳಿಗೆ ಹೀಗೂ ಅನಿಸುತ್ತಿತ್ತು, ಎಂಬತ್ತು ಸಾವಿರ ಡಾಲರ್ ತುಂಬಾನೇ ಕಮ್ಮಿ, ಯಾಕೆಂದರೆ ನಿಕ್ಕಿ ಅವಳಿಂದಾಗಿ ಈಗಷ್ಟೇ ಒಂದು ಮಿಲಿಯನ್ ಡಾಲರ್ ಹಣ ಗಳಿಸಿದ್ದ. ಆದರೆ ನಿಕ್ಕಿಯ ಜಗತ್ತಿನಲ್ಲಿ ಎಮೋಷನ್ಸ್ಗಳಿಗೆ ಯಾವುದೇ ಜಾಗ ಇರಲಿಲ್ಲ. ಜೆಸ್ಗೆ ಈಗ ಅವನ ಅಸಲಿ ಮುಖ ಗೊತ್ತಾಗಿತ್ತು. ಕತೆ ಈಗ ಮುಂದೆ ಹೋಗುತ್ತೆ. ಮೂರು ವರ್ಷಗಳ ನಂತರ ಒಂದು ರೇಸ್ ಕಾರ್ ಸರ್ವಿಸ್ ಸ್ಟೇಷನ್ಗೆ ಒಂದು ಕಾರ್ ನುಗ್ಗೋದು ನೋಡ್ತೇವೆ. ಅಲ್ಲೇ ನಿಕ್ಕಿ ಕೂಡ ಇದ್ದ. ಅವನ ಮುಖದಲ್ಲಿ ಅವನ ಬಳಿ ಇರುವ ಹಣ ಬೇಗನೆ ಮುಗಿಯುತ್ತೆ ಅನ್ನೋದರ ಹಾಗೆ ಕಾಣುತ್ತೆ. ಊಟದ ನಂತರ ಅವನ ಮೀಟಿಂಗ್ ರೇಸ್ ಕಾರ್ನ ಓನರ್ ಗೆರ್ಗ ಜೊತೆ ಇತ್ತು. ಗೆರ್ಗನ ರಿಸರ್ಚ್ ಟೀಮ್ ಎಕ್ಸರ್ ಅನ್ನುವ ಹೊಸ ಫ್ಯೂಯಲ್ ಆಲ್ಗೊರಿಥಮ್ ಡೆವಲಪ್ಮೆಂಟ್ ಮಾಡಿತ್ತು. ಅದರಿಂದ ಅವರ ಗಾಡಿಗಳ ಸ್ಪೀಡ್ ತುಂಬಾನೇ ಹೆಚ್ಚಾಗುತ್ತಿತ್ತು.
ಅವರು ಈ ಆಲ್ಗೊರಿದಮ್ ಇನ್ನೂ ಜಾಸ್ತಿ ಮಾಡಿ ತಾವು ಗೆಲ್ಲುವ ಚಾನ್ಸ್ ಇನ್ನೂ ಹೆಚ್ಚಿಸಿಕೊಳ್ಳಲು ಬಯಸಿದ್ದರು. ಹೀಗಾಗಿ ಅವರು ನಿಕ್ಕಿನ ಕೆಲಸಕ್ಕೆ ತಗೊಳ್ತಾರೆ. ಪ್ಲ್ಯಾನ್ ತುಂಬಾ ಸಿಂಪಲ್ ಆಗಿತ್ತು. ನಿಕ್ಕಿ ಅವರ ಚೀಫ್ ಇಂಜಿನಿಯರ್ ಆಗೋ ನಾಟಕ ಮಾಡಬೇಕಿತ್ತು. ಅವರು ನಿಕ್ಕಿ ಮತ್ತು ಗ್ಯಾರಿಗೆ ಜೊತೆ ಗಲಾಟೆ ಆದಂತೆ ತೋರಿಸ್ತಾರೆ, ಯಾಕೆಂದರೆ ಮತ್ತೊಂದು ಟೀಮ್ ಅವರ ಜಾಲದಲ್ಲಿ ಸಿಲುಕಲು. ಇದರ ಬಳಿಕ ನಿಕ್ಕಿ ಎಕ್ಸರ್ನ ಒಂದು fake version fuel algorithm opposite ಟೀಮ್ಗೆ ಕಳಿಸುವನಿದ್ದ. ಅಸಲಿ ಸಿಸ್ಟಮ್ನ ಗ್ಯಾರಿಗ ಟೀಮ್ ಬಳಸುತ್ತಿತ್ತು. ಆದ್ದರಿಂದ ಅವರು ಗೆಲ್ಲುವ ಚಾನ್ಸ್ ತುಂಬಾ ಜಾಸ್ತಿ ಆಗುತ್ತಿತ್ತು. ಟೀಮ್ನ ಪ್ರಕಾರ ನಿಕ್ಕಿಗೆ ಒಂದು ಮಿಲಿಯನ್ ಯೂರೋ ಸಿಗುತ್ತೆ, ಅದು ಕೂಡ ಈ ಕೆಲಸಕ್ಕೆ. ಹಾಗೂ ಫೇಕ್ ಸಿಸ್ಟಮ್ ಮಾರಿ ಎಷ್ಟು ಹಣ ಸಿಗುತ್ತೋ ಅದು ಕೂಡ ಅವನಿಗೆ. ನಿಕ್ಕಿಗೆ ಇದೆಲ್ಲ ತಮಾಷೆ ಅನಿಸುತ್ತೆ. ಇಂಥ ಸಿಂಪಲ್ ಸ್ಕ್ಯಾಮ್ ಅವನು ನಿದ್ದೆಯಲ್ಲೂ ಕೂಡ ಮಾಡಬಹುದಿತ್ತು. ಆದರೆ ಗೆರ್ಗೆನ ಸೆಕ್ಯೂರಿಟಿಗೆ ಅವನ ಮೇಲೆ ನಂಬಿಕೆ ಇರಲಿಲ್ಲ. ಅವನು ನೇರವಾಗಿ ನಿಕ್ಕಿಗೆ ಧಮಕಾಯಿಸುತ್ತಾ ಹೇಳ್ತಾನೆ, ಏನಾದರೂ ಉಲ್ಟಾದರೆ ಸೀದಾ ಗುಂಡು ಹೊಡೆದು ಬಿಡ್ತಾನೆ. ನಿಕ್ಕಿ ಒಂದು ಟೊಕ್ಸಿಡೋ ಡ್ರೆಸ್ ಧರಿಸಿ ಸಂಜೆ ವೇಳೆ ಒಂದು ಪಾರ್ಟಿಗೆ ಹೋಗ್ತಾನೆ. ಅವರ ಪ್ಲಾನ್ ಜನರ ಮಧ್ಯದಲ್ಲಿ ಜಗಳ ಮಾಡೋದು. ಪ್ಲಾನ್ ಆಗಲೇ ಉಲ್ಟಾಗುತ್ತೆ. ಅಲ್ಲಿ ಜೆಸ್ನ ಎಂಟ್ರಿ ಆದಾಗ ಕೆಂಪು ಡ್ರೆಸ್ ಧರಿಸಿ ಸ್ಟೇರ್ಸ್ ಇಳಿಯುತ್ತಾ ಹೋಗಿ ಅವಳು ಗೆರ್ಗೆನ ಕೈ ಹಿಡಿಯುತ್ತಾಳೆ. ಅದನ್ನು ನೋಡಿ ನಿಕ್ಕಿಯ ತಲೆ ತಿರುಗಿದಂತಾಗುತ್ತೆ. ಅವನು ಮೂರು ವರ್ಷಗಳಿಂದ ಜೆಸ್ನ ನೋಡಿಯೇ ಇರಲಿಲ್ಲ. ಈಗ ಅವಳು ಬೇರೆ ಯಾರದ್ದೋ ಜೊತೆ ಇದ್ದಳು, ಅದು ಕೂಡ ನಿಕ್ಕಿನ ಕೆಲಸಕ್ಕಿಟ್ಟ ವ್ಯಕ್ತಿ ಜೊತೆ. ಜೆಸ್ ನಗುತ್ತಾ ಬಂದು ನಿಕ್ಕಿ ಬಳಿ ಹೇಳುತ್ತಾಳೆ, ನಾನು ಈಗ ಕಳ್ಳಿ ಅಲ್ಲ. ಏನೆಲ್ಲ ಮೂರು ವರ್ಷಗಳ ಹಿಂದೆ ಆಯಿತು ಅವುಗಳಿಗೆ ಈಗ ಯಾವುದೇ ಅರ್ಥವಿಲ್ಲ. ಮತ್ತು ಇದನ್ನು ಕೂಡ ಹೇಳ್ತಾಳೆ, ಗೆರಿಗಾಗೆ ನಿಕ್ಕಿ ಮತ್ತು ಅವಳ ಹಿಂದಿನ ಸಂಬಂಧದ ಬಗ್ಗೆ ಏನೂ ಗೊತ್ತಿಲ್ಲ. ಈ ವಿಷಯ ಅವನಿಗೆ ಗೊತ್ತಾಗದೇ ಇದ್ದರೆ ಅಷ್ಟೇ ಒಳ್ಳೆಯದು. ಇದೆಲ್ಲ ಕೇಳಿ ನಿಕ್ಕಿಯ ರಕ್ತ ಕುದಿಯುತ್ತೆ. ಅವನು ವೋಡ್ಕದ ಬಾಟಲ್ ತಕೊಂಡು ಒಮ್ಮೆಲೆ ಘಟಘಟನೆ ಕುಡಿದು ಬಿಡ್ತಾನೆ. ಮೊದಲು ಅವನಿಗೆ ಜಗಳ ಮಾಡಲು ಆ್ಯಕ್ಟಿಂಗ್ನ ಅವಶ್ಯಕತೆ ಇತ್ತು. ಆದರೆ ಈಗ ಆ್ಯಕ್ಟಿಂಗ್ ಮಾಡದೆ ಜಗಳ ಮಾಡುವ ಸಿಚುವೇಶನ್. ಎಲ್ಲರ ಎದುರು ಅವನು ಜಬರ್ದಸ್ತಿ ಗಲಾಟೆ ಮಾಡ್ತಾನೆ. ಈ ಜಗಳ ಬೇರೆ ಟೀಮ್ಗೆ ತುಂಬಾ ಇಷ್ಟ ಆಗುತ್ತೆ. ಬೇಗನೆ ಸೆಕ್ಯೂರಿಟಿಯವರು ಅವನನ್ನು ಪಾರ್ಟಿಯಿಂದ ಹೊರಗೆ ಹಾಕ್ತಾರೆ. ಆದರೆ ಈಗ ಬೇರೆ ಟೀಮ್ನ ಬಿಸ್ನೆಸ್ ಕಾರ್ಡ್ ಅವನ ಕೈ ಸೇರಿತ್ತು. ಮರುದಿನ ಬೆಳಿಗ್ಗೆ ನಿಕ್ಕಿ ಮೆಕ್ಲಾರನ್ನ ಟೀಮ್ನ ಮಾಲೀಕನನ್ನು ಭೇಟಿಯಾಗ್ತಾನೆ. ನೇರವಾಗಿ ಕೇಳ್ತಾನೆ, ಮೂರು ಮಿಲಿಯನ್ ಯೂರೋಸ್ ಆಗುತ್ತೆ, ಎಕ್ಸರ್ ಸಿಸ್ಟಮ್ ಮಾರಲು ಬಯಸ್ತೇನಂತಾನೆ. ರೇಸ್ ಕಾರ್ ಮಾಲೀಕನ ಹತ್ತಿರ ಹಣದ ಕೊರತೆ ಇರಲಿಲ್ಲ. ಬೇರೆ ಏನು ಯೋಚನೆ ಮಾಡದೆ ಟ್ರ್ಯಾಕ್ನ ಟೆಸ್ಟ್ ಮಾಡಿಸ್ತಾನೆ. ರಿಸಲ್ಟ್ ನೋಡಿ ಮಾಲೀಕನ ಮುಖ ಅರಳುತ್ತೆ. ನಿಕ್ಕಿ ಭರವಸೆ ಕೊಡ್ತಾನೆ, ನಲವತ್ತೆಂಟು ಗಂಟೆಯಲ್ಲಿ ಫ್ಯೂಯಲ್ ಆಲ್ಗರಿಥಮ್ನ ಸಾಫ್ಟ್ವೇರ್ ಸಿಗುತ್ತೆ. ಮತ್ತೊಂದು ಕಡೆ ಜೆಸ್ ರೋಡ್ನಲ್ಲಿ ಫಾರದ್ನ ಭೇಟಿಯಾಗ್ತಾಳೆ. ಫಾರದ್ನ ನಿಕ್ಕಿ ಕಳಿಸಿದ್ದ. ಅವನು ಜೆಸ್ಗೆ ಹೇಳ್ತಾನೆ, ಮೂರು ವರ್ಷ ಮೊದಲು ನಿಕ್ಕಿ ಅವಳನ್ನು ಬಿಟ್ಟು ಹೋಗೋದು ತುಂಬಾ ಅವಶ್ಯಕತೆ ಇತ್ತು. ಅವನ ಹತ್ತಿರ ಯಾವುದೇ ಚಾಯ್ಸ್ ಇರಲಿಲ್ಲ. ಅವನು ಹೇಳ್ತಾನೆ, ನಿಕ್ಕಿ ಈಗಲೂ ಜೆಸ್ನ ಪ್ರೀತಿಸ್ತಾನೆ. ಫಾರದ್ ಒಂದು ನೆಕ್ಲೆಸ್ ಜೆಸ್ಗೆ ಕೊಡ್ತಾನೆ. ಆ ನೆಕ್ಲೆಸ್ ಜೆಸ್ಗೆ ಇಷ್ಟವಾದ ನೆಕ್ಲೆಸ್ ಆಗಿತ್ತು. ಅದು ಅಸಲಿಯ ಅಥವಾ ನಕಲಿ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಆ ನೆಕ್ಲೆಸ್ ಕಂಡು ಜೆಸ್ನ ಮನಸ್ಸು ಕರಗುತ್ತೆ. ಆದರೆ ಅವಳು ಹೇಳ್ತಾಳೆ, ನಾನು ನಿಕ್ಕಿ ಮೇಲೆ ಭರವಸೆ ಇಡಲು ಸಾಧ್ಯವಿಲ್ಲ. ಆದರೆ ಅವಳ ಕಣ್ಣುಗಳಲ್ಲಿ ಏನೋ ಇತ್ತು. ಈಗಲೂ ಅವಳು ಅವನಿಗಾಗಿ ಏನೋ ಫೀಲ್ ಮಾಡ್ತಿದ್ದಳು. ಕೊನೆಗೂ ಡೀಲ್ನ ದಿನ ಬರುತ್ತೆ. ನಿಕ್ಕಿ ಮೆಕ್ಲಾರನ್ ಟೀಮ್ಗೆ ಸಾಫ್ಟ್ವೇರ್ ಕೊಡ್ತಾನೆ. ಬದಲಿಗೆ ಒಬ್ಬ ದೃಢಕಾಯ ವ್ಯಕ್ತಿ ಅವನಿಗೆ ಮೂರು ಮಿಲಿಯನ್ ಡಾಲರ್ ಹಣ ಇರುವ ಬ್ಯಾಗ್ ಕೊಡ್ತಾನೆ. ಆದರೆ ನಿಕ್ಕಿ ಯಾವುದೇ ರಿಸ್ಕ್ ಇರದೆ ಕೆಲಸ ಮಾಡಲು ತಯಾರಿ ಇರಲಿಲ್ಲ. ಅವನು ಆ ಸಾಫ್ಟ್ವೇರ್ನ ಒಂದೊಂದು ಕಾಪಿ ಎಲ್ಲ ರೇಸಿಂಗ್ ಟೀಮ್ಗೂ ಕಳಿಸ್ತಾನೆ. ಪ್ರತಿಯೊಂದು ಹ್ಯಾಂಡ್ಶೇಕ್ನಲ್ಲಿ ಹೊಸ ಹೀರೋಸ್. ಯಾರೊಂದಿಗೆಲ್ಲ ಕೈ ಜೋಡಿಸ್ತಾನೆ ಅವರಿಂದ ಮಿಲಿಯನ್ ಹಣ ಗಳಿಸಿದ. ರೇಸ್ ಶುರುವಾದಾಗ ಯಾರಿಗೂ ಗೊತ್ತಾಗಲೇ ಇಲ್ಲ ಎಲ್ಲರ ಹತ್ತಿರ ಒಂದೇ ಸಿಸ್ಟಮ್ ಇದೆ ಎನ್ನುವುದು.
ಆ ರಾತ್ರಿ ಅಲ್ಲಿಂದ ಓಡೋ ಮೊದಲು ಅವನು ಜೆಸ್ಗೆ ಮೆಸೇಜ್ ಮಾಡ್ತಾನೆ, ಒಂದು ವೇಳೆ ಸಮಯ ಇರುವಾಗಲೇ ಅವಳು ಬಂದರೆ ಇಬ್ಬರು ಅಲ್ಲಿಂದ ಓಡಬಹುದು. ನಿಕ್ಕಿ ಕಾಯ್ತಾನೆ, ಮಾತ್ರ ಯಾರೊಬ್ಬರು ಬರುವುದೇ ಇಲ್ಲ. ಕೊನೆಗೆ ಅವನು ಅಲ್ಲಿಂದ ಹೋಗ್ತಾನೆ ಅನ್ನುವಾಗ ಜೆಸ್ ಬರ್ತಾಳೆ. ಮಾತ್ರ ಈಗ ದುರದೃಷ್ಟ ಅನ್ನುವಂತೆ ಮೆಕ್ಲನ್ ಟೀಮ್ನ ನಿಕ್ಕಿಗೆ ಹಣ ಕೊಟ್ಟಿದ್ದ ದೃಢಕಾಯ ವ್ಯಕ್ತಿ ನಿಕ್ಕಿ ಎದುರು ಬರ್ತಾನೆ. ಅಸಲಿಗೆ ಅವನು ಗೆರಿಗನ ವ್ಯಕ್ತಿಯಾಗಿದ್ದ. ಅವನು ಎಲ್ಲವನ್ನೂ ಪತ್ತೆ ಮಾಡಿದ್ದ. ನಿಕ್ಕಿ ಬೇಕಲ್ಲದೆ ಅಸಲಿ ಸಾಫ್ಟ್ವೇರ್ ಕೂಡ ಮಾರಿದ್ದ. ಅವನಿಗೆ ಗೆರಿಗನ ಒಂದು ಮಿಲಿಯನ್ ಯೂರೋಸ್ ಮೇಲೆ ಯಾವುದೇ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಆ ವ್ಯಕ್ತಿ ನಿಕ್ಕಿ ಕಾರ್ಗೆ ಬೇಕಂತಲೇ ಡಿಕ್ಕಿ ಹೊಡಿತಾನೆ. ನಿಕ್ಕಿ ಮತ್ತು ಜೆಸ್ ಒಂದು ಆಕ್ಸಿಡೆಂಟ್ನಿಂದ ಸಿಲುಕಿ ಬೀಳ್ತಾರೆ. ಅವರಿಬ್ಬರನ್ನು ಕಟ್ಟಿ ಹಾಕಿದ ಬಳಿಕ ಎಲ್ಲ ಕ್ಯಾಶ್ ಗೆರಿಗೆ ಎದುರು ಇಡಲಾಗುತ್ತೆ. ನಿಕ್ಕಿ ಈ ಕೆಲಸಕ್ಕೆ ಗೆರಿಗ ತುಂಬಾನೇ ಸಿಟ್ಟಲ್ಲಿದ್ದ. ಅವನು ಪ್ರೋಗ್ರಾಮ್ನ ಮಾಡಲು ನಲವತ್ತು ಮಿಲಿಯನ್ ಯೂರೋಸ್ ಖರ್ಚು ಮಾಡಿದ್ದ. ಮಾತ್ರ ಎಲ್ಲವೂ ಈಗ ಬರ್ಬಾದಾಗಿತ್ತು. ಗೆರಿಗಾಗ ಇಲ್ಲಿ ಆಶ್ಚರ್ಯ ಆಗುತ್ತೆ, ನಿಕ್ಕಿ ಹಾಗಾದರೆ ಅಸಲಿ ಸಾಫ್ಟ್ವೇರ್ ಹೇಗೆ ಕದ್ದ ಎನ್ನುವುದು. ನಿಕ್ಕಿ ಏನು ಹೇಳದಿದ್ದಾಗ ಗೆರಿಗ ಜೆಸ್ನ ಮೂಗು ಒತ್ತಿ ಬಿಡ್ತಾನೆ. ಅದರಿಂದ ಅವಳಿಗೆ ಉಸಿರು ತೆಗೆದುಕೊಳ್ಳಲು ಕಷ್ಟವಾಗುತ್ತೆ. ನಿಕ್ಕಿ ಇದನ್ನು ನೋಡಿ ಹೆದರಿ ಬಿಡ್ತಾನೆ. ಅವನು ಎಲ್ಲವನ್ನೂ ಹೇಳ್ತಾನೆ. ಜೆಸ್ಗಾಗಿ ಅವನು ತನ್ನ ಹಳೆ ಪ್ರೀತಿ ಎಚ್ಚರಗೊಳಿಸಿ ಅವಳಿಗೆ ಒಂದು ನೆಕ್ಲೆಸ್ ತೊಡಿಸಿದ್ದ. ಅದರ ಒಳಗೆ ಒಂದು ಸ್ಪೆಷಲ್ ಚಿಪ್ ಇತ್ತು. ಅತ್ತ ಗೆರಿಗ ಆ ಸಾಫ್ಟ್ವೇರ್ ತೆರೆದಾಗ ನೆಕ್ಲೆಸ್ ಮೂಲಕ ನಿಕ್ಕಿ ಅದರ ಡೇಟಾ ಮತ್ತು ಪಾಸ್ವರ್ಡ್ ಕದ್ದಿದ್ದ. ಇದನ್ನು ಕೇಳುತ್ತಿದ್ದಂತೆ ಜೆಸ್ನ ಹೃದಯ ಒಡೆದು ಹೋದಂತಾಗುತ್ತೆ. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಬರತೊಡಗುತ್ತೆ. ಗೆರಿಗ ಮತ್ತು ಅವನ ಜನರು ನಗಲು ಶುರು ಮಾಡ್ತಾರೆ. ಅವರಿಗೆ ಈ ಕತೆ ಇಷ್ಟವಾದರೂ ಕೂಡ ನಿಕ್ಕಿ ಮಾತುಗಳ ಮೇಲೆ ವಿಶ್ವಾಸ ಬರುವುದೇ ಇಲ್ಲ. ಗೆರಿಗೆ ಹೇಳ್ತಾನೆ, ಜೆಸ್ ಅವನ ಗರ್ಲ್ ಫ್ರೆಂಡ್ ಆಗಿರಲಿಲ್ಲ, ನನಗೆ ಗೊತ್ತಿದೆ, ಇವಳು ಹಣಕ್ಕಾಗಿ ನನ್ನ ಜೊತೆ ಇದ್ದಾಳೆ. ಜೆಸ್ ಕೂಡ ಇದನ್ನು ಒಪ್ಪಿಕೊಳ್ತಾಳೆ. ಅವಳು ಕೇವಲ ಅವನ ಬೆಲೆ ಬಾಳುವ ವಾಚ್ಗಳನ್ನು ಕದಿಯಲು ಬಯಸಿದ್ದಳು. ನಿಕ್ಕಿಗೆ ಆಶ್ಚರ್ಯವಾಗುತ್ತೆ. ಜೆಸ್ ನಿಕ್ಕಿಗೆ ಹೊಟ್ಟೆಕಿಚ್ಚು ಆಗಲು ಗೆರಿಗೆ ಜೊತೆ ಪ್ರೀತಿಯಲ್ಲಿರೋ ನಾಟಕ ಮಾಡಿದ್ದಳು. ಈಗ ಇಬ್ಬರು ಸಿಲುಕಿ ಬಿದ್ದಿದ್ದರು. ಗೆರಿಗೆ ಹೆಚ್ಚು ಸಮಯ ತಗೊಳ್ಳದೆ ಸೆಕ್ಯೂರಿಟಿ ಹೆಡ್ ಹತ್ರ ಕೇಳ್ತಾನೆ, ನಿಕ್ಕಿ ಹೇಗೆ ಸಾಫ್ಟ್ವೇರ್ ಕದ್ದ? ನಿಕ್ಕಿ ವಾಪಸ್ ನಾಟಕ ಶುರು ಮಾಡ್ತಾನೆ ಅನ್ನುವಾಗ ಸೆಕ್ಯೂರಿಟಿ ಹೆಡ್ ಅವನ ಎದೆಗೆ ಗುಂಡು ಹಾರಿಸ್ತಾನೆ. ಆ ಗುಂಡು ನೇರವಾಗಿ ನಿಕ್ಕಿ ಹಾರ್ಟ್ ಹತ್ತಿರವೇ ತಾಗುತ್ತೆ. ಇದನ್ನು ನೋಡಿ ಗೆರಿಗೆ ಹೆದರಿ ಬಿಡ್ತಾನೆ. ಹಣ ವಾಪಸ್ಸು ಗಳಿಸಬಹುದು, ಒಂದು ವೇಳೆ ಮರ್ಡರ್ ಹೆಸರಲ್ಲಿ ಜೈಲು ಸೇರಿದ್ರೆ ಲೈಫ್ ಮುಗೀತು ಅಷ್ಟು ಹೇಳಿ ಅವನು ಸೆಕ್ಯೂರಿಟಿ ಹೆಡ್ನ ಕೆಲಸದಿಂದ ತೆಗೆದು ಹಾಕ್ತಾನೆ. ತಡ ಮಾಡದವನು ವೇರ್ ಹೌಸ್ನಿಂದ ಓಡ್ತಾನೆ. ಜೆಸ್ ತುಂಬಾನೇ ಅಳುತ್ತಿದ್ದಳು. ನಿಕ್ಕಿ ಹೇಳ್ತಾನೆ, ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಅಸಲಿಗೆ ಸೆಕ್ಯೂರಿಟಿ ಹೆಡ್ ನಿಕ್ಕಿಯ ವ್ಯಕ್ತಿಯಾಗಿದ್ದ. ನಿಕ್ಕಿಯನ್ನು ಸಾಕಿದವನು ಅನ್ನಬಹುದು, ನಿಕ್ಕಿಯ ಪಾಲಿನ ತಂದೆ. ಸೆಕ್ಯೂರಿಟಿ ಹೆಡ್ ಬೇಕಂತಲೇ ಗುಂಡು ನಿಕ್ಕಿಯ ಹೃದಯದ ಹತ್ತಿರಕ್ಕೆ ಚಲಾಯಿಸಿದ್ದ. ಅವನು ಟೇಪ್ನಿಂದ ಗಾಯ ಸೀಲ್ ಮಾಡಿ ಸೂಜಿಯಿಂದ ರಕ್ತ ತೆಗೆದು ಏರ್ ಪ್ರೆಷರ್ನಿಂದ ಸ್ಟೆಬಿಲೈಸ್ ಮಾಡ್ತಾನೆ. ಅಚಾನಕ್ಕಾಗಿ ನಿಕ್ಕಿ ಮತ್ತೆ ತನ್ನ ಕಣ್ಣು ತೆರೆತಾನೆ. ಅವನು ಈಗಲೂ ಜೀವಂತ ಇದ್ದ. ಈ ಆ್ಯಕ್ಟಿಂಗ್ ಹುಚ್ಚುತನದಿಂದ ಇದ್ದರೂ ಕೆಲಸ ಮಾಡಿತ್ತು. ಹಣದ ನೋಟಿನ ಕಂತುಗಳು ಅವರ ಹಿಂದೆ ಇದ್ದವು. ಮೂವರು ಅದನ್ನು ತಕೊಂಡು ಅಲ್ಲಿಂದ ಓಡ್ತಾರೆ. ಅಸಲಿಗೆ ನಿಕ್ಕಿ ಅನಾಥನಾಗಿದ್ದ. ಅವನನ್ನು ಇದ್ದ ಸೆಕ್ಯೂರಿಟಿ ಹೆಡ್ ಸಾಕಿದ್ದ. ಅವನೇ ನಿಕ್ಕಿಗೆ ಈ ಕದಿಯೋ ಸ್ಕಿಲ್ಸ್ ಕಲಿಸಿದ್ದ. ಹಾಗೆ ಒಂದು ರೂಲ್ ಕೂಡ ಇತ್ತು, ಯಾವತ್ತೂ ಇಮೋಷನಲ್ ಆಗಬಾರ್ದು ಅಂತ. ಆದರೆ ಈಗ ನಿಕ್ಕಿ ಜೆಸ್ನ ನಿಜವಾಗ್ಲೂ ಪ್ರೀತಿಸಲು ಶುರು ಮಾಡಿದ್ದ. ಸೆಕ್ಯೂರಿಟಿಯನ್ನು ಇಬ್ಬರನ್ನು ಒಂದು ರೋಡ್ ಬದಿ ಬಿಟ್ಟು ಎಲ್ಲ ಹಣ ತೆಗೆದುಕೊಂಡು ಹೋಗ್ತಾನೆ. ನಿಕ್ಕಿ ಕೈಗೆ ಏನೂ ಸಿಕ್ಕಿರಲಿಲ್ಲ. ಮಾತ್ರ ಹಾಸ್ಪಿಟಲ್ಗೆ ಹೋಗುವಾಗ ನಿಕ್ಕಿ ಜೆಸ್ ಕೈಲಿದ್ದ ಗ್ಯಾರಿಗನ ಎರಡು ಲಕ್ಷ ಯೂರೋಸ್ನ ಗಡಿಯಾರ ಅದನ್ನು ನೋಡ್ತಾನೆ. ಆ ವಾಚ್ ತುಂಬಾ ಬೆಲೆ ಬಾಳುವ ವಾಚ್ ಆಗಿತ್ತು. ಇಬ್ಬರು ಮುಖ ಮುಖ ನೋಡಿ ನಗ್ತಾರೆ. ಇಲ್ಲಿಗೆ ಈ ಸಿನಿಮಾದ ಕತೆ ಮುಗಿಯುತ್ತೆ. ಕತೆ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮತ್ತು ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.